ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಇವೆಲ್ಲ ನೋಡ್ರಿ, ಈಗ ಒಂದು ಮೋಟಿವೇಶ್ನಲ್ ವಿಡಿಯೋ ಅಂತಲೇ ತಿಳ್ಕೊರಿ. ಯಾಕಂದ್ರೆ ಇದ್ರ ಬಗ್ಗೆ ಈ ವಿಡಿಯೋ ನೀವು ತಪ್ಪಲಾರ್ದೆ ಮಿಸ್ ಮಾಡಲಾರ್ದೆ ನೋಡಿದ್ರೆ ತುಂಬ ಮಾಹಿತಿಗಳು ಸಿಗ್ತಾವೆ ನಿಮ್ಗೆ. ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗ ನೋಡ್ರಿ, ಇಲ್ಲಿ ಏನಾಯಿತು ಅಂತಂದ್ರೆ ಇವತ್ತು ಅಮಾವಾಸ್ಯೆ, ಹಿಂಗಾಗಿ ಆಮೇಲೆ ಇವತ್ತೊಂದು ದಿವ್ಸ ನಂದು ಆಫ್ಲೈನ್ ಕ್ಲಾಸ್ ರಜೆ ಇರ್ತಾವೆ. ಯಾವುದೇ ರೀತಿ ಅಮಾವಾಸ್ಯೆ ದಿವಸ ನನಗೊಬ್ರು ಕೇಳಿದರು, ಅಮಾವಾಸ್ಯೆ ದಿವಸ ನೀವು ಕಟ್ಟಿಂಗ ಸ್ಟಿಚಿಂಗ ಮಾಡ್ತೀರೇನ್ರಿ ಅಂತ. ನಾನು ಹೆಚ್ಚಾನೆಚ್ಚು ಪಾಲಿಸೋದು ಐದೇ ದಿವಸ ಇತ್ತು. ಯಾವುದಂತಂದ್ರೆ ಫಸ್ಟಿಗೆ ನಾನು ಇಲಿ ವಾರಂತೆ ಪಾಲಿಸ್ತೀವಲ್ಲ ಅದನ್ನು, ಆಮೇಲೆ ನಾಗಪ್ಪನ ಹಾಲೆರಿ ದಿವಸ ಒಳಗಿನ ನಾಗಪ್ಪ ಹೊರಗಿನ ನಾಗಪ್ಪ ಅವಾಗ ಎರಡು ದಿವಸ, ಆಮೇಲೆ ದೀಪಾವಳಿ ಒಳಗೆ ಈ ರೀತಿ ಒಂದು ನಾಲ್ಕೈದು ದಿವಸ ಅಷ್ಟೇ ನಾನು ವರ್ಷದಾಗ ಒಂದು ನಾಲ್ಕೈದು ದಿವಸ ಅಷ್ಟೇ ಲೀವ್ ಕೊಡ್ತಾಯಿದ್ದೆ. ಬಟ್ ಈಗೇನು ನಾನು ಹೊಲಿಗೆ ಕ್ಲಾಸ್ ಸ್ಟಾರ್ಟ್ ಮಾಡಿಲ್ಲ, ಹೀಗಾಗಿ ನಾನು ಪ್ರತಿ ಅಮಾವಾಸ್ಯೆಗೂ ನಾನು ರಜೆ ಮಾಡ್ತಾಯಿದ್ದೀನಿ. ಅಂದರೆ ಅವತ್ತು ಯಾವುದೇ ಥರ ಕಟ್ಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ಮಾಡ್ತಾಯಿಲ್ಲ, ಮತ್ತು ಹೊಲಿಗೆ ಕ್ಲಾಸ್ನು ತಗೋತಾ ಇಲ್ಲ. ಇದು ಒಂದು ಎಕ್ಸ್ಪೀರಿಯನ್ಸ್ ಚಲೋ ಅನ್ಸದ ನನಗೆ. ಇದು ನಾನು ಪಾಲಿಸ್ತಾ ಬರೋದ್ರಿಂದ ನನಗೆ ಒಂಥರ ಒಂದು ರೀತಿ ಬೆಟ್ರ್ ಅನ್ಸದ. ಅದಕ್ಕೋಸ್ಕರ ನಾನು ಪ್ರತಿ ಅಮಾವಾಸ್ಯೆಗೂ ಸೂಟಿ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಪೂಜೆ ಅದು ಮಾಡಿಕೊಂಡು ಮಿಷನ್ ಅದು ಒರೆಸಿ ಆಮೇಲೆ ಮಿಷನ್ ಪೂಜೆ ಅದು ಮಾಡಿ ಅವತ್ತೊಂದು ದಿವಸ ನಾನು ಲೀವ್ ಕೊಡಾಕತ್ತೀನಿ. ಹೀಗಾಗಿ ಅದ್ರದ್ದು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ಏನೇನೆಲ್ಲ ಇಷ್ಟು ದಿವಸ ನಾನು ಯಾಕೆ ವಿಡಿಯೋ ಹಾಕಿಲ್ಲ ಈ ಚಾನಲ್ಗೆ, ಏನು ರೀಸನ್ ಇತ್ತು ಎಲ್ಲನೂ ನಿಮ್ಮ ಮುಂದೆ ನಾನು ಶೇರ್ ಮಾಡ್ಕೋತೀನಿ. ಎಲ್ಲ ಮಿಷನ್ಗಳು ಯಾಕಂದ್ರೆ ರೆಗ್ಯುಲರ್ ನಾನು ಒರೆಸ್ತಾ ಇರ್ತೀನಿ. ಬಟ್ ಇವತ್ತು ಒಂದು ಸ್ವಲ್ಪ ಸ್ಪೆಷಲ್ಲು ಅಮಾವಾಸ್ಯೆ ತನ ನಾನು ಸ್ವಲ್ಪ ಹಸಿ ಬಟ್ಟೆ ಮಾಡಿ ನೀಟಾಗಿ ಒರೆಸೋದ್ರಿಂದ ಆಮೇಲೆ ಪೂಜೆ ಅದು ಮಾಡೋದ್ರಿಂದ ಮಷಿನರಿಗಳು ಇರ್ತಾವಲ್ಲ, ಕಾಡೋದದು ಕಡಿಮೆ ಆಗ್ತದಂತೆ ನಮ್ಮದೊಂದು ನಂಬಿಕೆ ಅಷ್ಟೇ. ಹಿಂಗಾಗಿ ನಾವು ಆಮೇಲೆ ಮಿಷನ್ಗಳು ಕ್ಲೀನ್ ಇರ್ತಾವೆ ಯಾವುದೋ ಒಂದು ನೆವದಾಗ, ಯಾಕಂದ್ರೆ ಡೈಲಿ ಅಂತೂ ನಮ್ಗೆ ಜಾಸ್ತಿ ಟೈಮ್ ಕೊಟ್ಟು ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ಎಲ್ಲರೂ ನಾವೀಗ ಬಿಜಿ ವುಮೆನ್ಸ್ ಆಗಿಬಿಟ್ಟೀವಿ. ಯಾಕಂದ್ರೆ ನಮ್ಮ ಸ್ಟೂಡೆಂಟ್ಸ್ ಆಗಲಿ, ಈಗ ನಾನು ಆನ್ಲೈನ್ ಕ್ಲಾಸಸ್ ಮಾಡ್ತಾ ಇದ್ದೀನಲ್ಲ, ನಮ್ಮ ಸ್ಟೂಡೆಂಟ್ಸ್ ಆಗಲಿ ನಾವಾಗಲಿ ಎಲ್ಲರೂ ಬಿಜಿ ಪರ್ಸನ್. ಯಾಕಂದ್ರೆ ನನಗಿಂತ ಹೆಚ್ಚು ನಮ್ಮ ಸ್ಟೂಡೆಂಟ್ಸ್ಗಳು ಟ್ಯಾಲೆಂಟೆಡ್ ಅದಾರ. ಯಾಕಂದ್ರೆ ಎಲ್ಲನೂ ಪ್ರತಿಯೊಂದನ್ನು ಮಾಡೇನೆ ಅಂತಾರೆ ಅವರು. ಎಂಬ್ರಾಯ್ಡ್ರಿ ಮತ್ತು ಆರಿ ವರ್ಕು, ಹೊಲಿಗೆ, ಸಾರಿ ಕುಚ್ಚು ಎಲ್ಲನೂ ಮಾಡೋರು ಅದಾರ ನಮ್ಮ ಕ್ಲಾಸ್ ಒಳಗೆ. ಆಲ್ರೆಡಿ ನಂದು ಟೈಲ್ರಿಂಗದ್ದು ಫಿಫ್ತ್ ಬ್ಯಾಚ್ ರನ್ನಿಂಗ್ ಅದ. ಆಮೇಲೆ ಡ್ರೆಸ್ ಕೋರ್ಸ್ನೂ ಅದ, ಬೇಸಿಕ್ ಡ್ರೆಸ್ ಕೋರ್ಸು. ಆಮೇಲೆ ಎಂಬ್ರಾಯ್ಡ್ರಿ ಕೂಡ ನಾನು ಕ್ಲಾಸಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಂಬ್ರಾಯ್ಡ್ರಿ ಬ ಅಂದ್ರೆ ಮಷೀನ್ ಎಂಬ್ರಾಯ್ಡ್ರಿದು ಕ್ಲಾಸಸ್ ಇಷ್ಟು ದಿನ ನಾನು ಆಫ್ಲೈನ್ ತೊಗೋತಿದ್ದೆ. ಆನ್ಲೈನ್ ಅನ್ನೋದು ಜನವರಿ ಒಳಗೆ ತೊಗೊಂಡಿನಿ ಫ್ರೆಂಡ್ಸ. ಯಾಕಂದ್ರೆ ಕಾರಣಾಂತರಗಳಿಂದ ನಾನು ಬಂದ್ ಮಾಡಿದ್ದೆ. ಯಾಕಂದ್ರೆ ನನಗೆ ಟೈಲ್ರಿಂಗ್ ಜಾಸ್ತಿ ಸ್ಟೂಡೆಂಟ್ಸ್ಗಳು ಜಾಯಿನ್ ಆಗೋದ್ರಿಂದ ನಾನು ಹೆಚ್ಚು ಟೈಲ್ರಿಂಗಕ್ಕೆ ಒತ್ತು ಕೊಟ್ಟಿದ್ದೆ. ಈ ಸದ್ಯ ಏನದ ನನಗೆ ಇದು ನೋಡಿರಿ, ನಾನು ಆನ್ಲೈನ್ ಕ್ಲಾಸಿಗೆ ತೋರಿಸಿದ್ದು V neck, front back V neck ಮತ್ತು ಪ್ರಿನ್ಸ್ ಕಟ್ ಬ್ಲೌಸು, ಚಿಕ್ಕ ಸೈಜು, ತುಂಬ ಚೆನ್ನಾಗಿ ಬಂದೈತಿ ಬ್ಲೌಸ್ ಮಾತ್ರ. ಏನೇನೆಲ್ಲ ನಡೀತು ಎಂಬ್ರಾಯ್ಡ್ರಿ ಕ್ಲಾಸು ಅಂದ್ರೆ ಅವಾಗ ನಾನು ಯಾಕೆ ಎಂಬ್ರಾಯ್ಡ್ರಿ ಕ್ಲಾಸ್ ಸ್ಟಾರ್ಟ್ ಮಾಡಲಿಲ್ಲ ಅಂದ್ರೆ ಹೊಲಿಗೆ ಒಳಗೆ ನಾನು ವೀಡಿಯೋಸ್ಗಳು ಮಾಡೋದು ಬ್ಯುಸಿಯಾಗಿದ್ದೆ. ಆಮೇಲೆ ನಮ್ಮ ಯಜಮಾನ್ರಿಗೂ ಆರಾಮ್ ತಪ್ಪಿತ್ತು. ಆರಾಮ್ ತಪ್ಪಿತ್ತಂದ್ರೆ ಅವ್ರು ಹೆಲ್ದಿನೇ ಇದ್ದರು, ಬಟ್ ಬಿದ್ದು ಎಲ್ಲ ಫ್ರ್ಯಾಕ್ಚರ್ ಆಗಿ ಅವರು ಭಾಳ ಹೈರಾಣಾಗಿ ಹಿಂಗಾಗಿ ಒಂದು ಸ್ವಲ್ಪ ದಿನ ನನ್ನ ಕ್ಲಾಸಸ್ ಎಲ್ಲನೂ ಸೂಟಿ ಮಾಡಿದ್ದೆ. ಆಫ್ಲೈನ್ ಆಗಲಿ ಆನ್ಲೈನ್ ಆಗಲಿ ಎಲ್ಲನೂ ಸೂಟಿ ಮಾಡಿದ್ದೆ. ಆಮೇಲೆ ಅವರು ಹುಷಾರಾಗಿದ್ದು ಅವ್ರು ತಮ್ಮ ಅಂಗಡಿ ತಾವು ಹೊಂಟು ಈ ಸ ಅವರು ಆರಾಮಾಗ್ಯಾರ, ಅವರು ತಮ್ಮ ಅಂಗಡಿ ತಾವು ಹೊಂಟಾರ. ಈಗ ನಾನು ಕೂಡ ತುಂಬ ಬಿಜಿ ಆಗಿಬಿಟ್ಟಿನಿ. ಯಾಕಂದ್ರೆ ಪೆಂಡಿಂಗ್ ಇದ್ದ ಬಟ್ಟೆಗಳನ್ನ ಸ್ಟಿಚ್ ಮಾಡಿಕೊಡ್ಬೇಕು. ಇಷ್ಟು ದಿವ್ಸ ಬರೀ ಹೊಲಿದು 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 ಅಂದ್ರೆ ನನಗೆ ತಿಂಗ್ಳದಾಗ ಒಂದು ದಿವ್ಸ ಅಮಾವಾಸ್ಯೆ ದಿವ್ಸ ಒಂದು ಸೂಟಿ ಮಾಡಿದ್ನಿ ಅಂತಂದರೆ ಈ ರೀತಿ ಎಲ್ಲ ನಾನು ನೀಟಾಗಿ ನಾನು ನನ್ನ ಕಚಿಬಿಚಿ ಇತ್ತು ಅಂತಂದ್ರೆ ಹೊಲ್ಯಾಕೆ ಮನಸ್ಸು ಬರಲ್ಲ ಫ್ರೆಂಡ್ಸ್. ನಾವು ಎಷ್ಟು ಬಟ್ಟೆಗಳಾಗಲಿ ಆಮೇಲೆ ಯಾವುದೇ ಕೆಲಸ ನೀಟ್ ಮಾಡ್ತೀವಲ್ಲ ಆ ಕೆಲಸ ನಮಗೆ ಮಾಡಂಗೆ ಆಗ್ತದೆ. ಇದನ್ನು ಕೂಡ ನೋಡ್ರಿ ನಮ್ಮ ಆನ್ಲೈನ್ ಕ್ಲಾಸಿಗೆ ಹೊಲಿದು ತೋರ್ಸೀನಿ. ತುಂಬ ಬ್ಲೌಸಸ್ಸು ತುಂಬ ವೆರೈಟಿ ಅದಾವೆ ನಮ್ಮ ಕ್ಲಾಸಸ್ ಒಳಗೆ. ಇಂಟ್ರೆಸ್ಟ್ ಇದ್ದರೆ ಖಂಡಿತ ನೀವು ಜಾಯ್ನ್ ಆಗಿ ಒಂದು ಟೇಲರ್ ಶಾಪನ್ನೇ ನೀವು ಹಾಕ್ಬೋದು ಫ್ರೆಂಡ್ಸ್. ಅಷ್ಟು ನೀಟಾಗಿ ನಾನು ನನ್ನ ಟೇಲರಿಂಗ್ ಆನ್ಲೈನ್ ಕ್ಲಾಸ್ ಒಳಗೆ ಹೇಳ್ಕೊಟ್ಟೀನಿ. ಫಿಫ್ತ್ ಬ್ಯಾಚ್ ರನ್ನಿಂಗ್ ಅದ, ಒನ್ ಟೂ ತ್ರೀ ಫೋರ್ ಆಯಿತು, ಈಗ ಫಿಫ್ತ್ ಬ್ಯಾಚ್ ರನ್ನಿಂಗ್ ಅದ. ತುಂಬ ಚೆನ್ನಾಗಿ ನಮ್ಮ ಸ್ಟೂಡೆಂಟ್ಸ್ಗಳು ಕಲಿತಾ ಇದ್ದಾರೆ ಮತ್ತು ಸ್ಟಿಚ್ ಮಾಡಾರ. ಮತ್ತು ನಮ್ಮ ಹತ್ರ ಸರ್ಟಿಫಿಕೇಟ್ನೂ ಅವೈಲೇಬಲ್ ಅದ. ಯಾರಿಗೆಲ್ಲ ಸರ್ಟಿಫಿಕೇಟ್ ಬೇಕು ಅನ್ನೋರು ಕೂಡ ಪ್ರೊಫೆಷ್ನಲಿ ನಾವು ಟೇಲರ್ ಶಾಪ್ ಹಾಕಿ ಪ್ರೊಫೆಷ್ನಲಿ ಸರ್ಟಿಫಿಕೇಟ್ ಹಾಕಿ ಅಂದು ಜಾಬನ್ನು ಅಂದರೆ ಜಾ ಇದನ್ನು ಒಂದು ಜಾಬ್ ಅಂತ ಅನ್ಕೋಬೋದು. ಯಾವುದೂ ಗೋರ್ಮೆಂಟ್ ನೌಕರಿಗಿಂತ ಇದು ಕಡಿಮೆ ಇಲ್ಲ. ಯಾಕಂದ್ರೆ ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ತುಂಬಾ ಈ ಹೊಲಿಗೆ ಅನ್ನೋದು ನಮ್ಗೆ ಕೈ ಹಿಡ್ದದ ಫ್ರೆಂಡ್ಸ. ಒಂದು ಹೊತ್ತು ಇದಕ್ಕೆ ನಾವು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಟೇಲ್ರಿಂಗ್ನೇ ಅಂತಲ್ಲ, ಯಾವುದೇ ಒಂದು ವೃತ್ತಿ ಆಗಲಿ ಒಳ್ಳೆಯ ವೃತ್ತಿ ಆಗಲಿ ನಾವು ಶ್ರದ್ಧಾ ಭಕ್ತಿಯಿಂದ ಎಷ್ಟು ಇದು ಮಾಡ್ತೀವಲ್ಲ ಅದಕ್ಕೆ ಅಷ್ಟು ನಮಗೆ ಫಲ ಕೊಡ್ತದದು. ಹೀಗಾಗಿ ನಾನಂತೂ ಟೇಲ್ರಿಂಗ್ನೇ ನಂಬ್ಕೊಂಡು ನನ್ನ ಜೀವನ ನಮ್ಮ ಸಂಸಾರನ ನಡೆಸ್ತಾ ಇದ್ದೀನಿ ಫ್ರೆಂಡ್ಸ್. ಅದನ್ನು ಕೂಡ ನಾನು ಕೈ ಬಿಟ್ಟಿಲ್ಲ, ನನ್ನ ಟೇಲ್ರಿಂಗ್ನೂ ಕೂಡ ನಾನು ಕೈ ಬಿಟ್ಟಿಲ್ಲ. ಇದ್ರೊಳಗೆ ನಾನು ತುಂಬ ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ತಾ ಇದ್ದೀನಿ. ಯೂಟ್ಯೂಬ್ ಕೂಡ ನಿಮ್ಮ ಎಲ್ಲರ ಸಪೋರ್ಟ್ ಇರೋದ್ರಿಂದನೇ ನಾನು ಮುಂದೆ ಬಂದೀನಿ. ಹೀಗೆ ನನಗೆ ಇದೇ ಥರನೇ ಸಪೋರ್ಟ್ ಮಾಡ್ತಾಯಿರ್ರಿ ಅಂತ ಕೇಳ್ತೀನಿ ಫ್ರೆಂಡ್ಸ್. ಈಗ ನಾನು ಇವೆಲ್ಲ ಬಟ್ಟೆಗಳನ್ನ ತೆಗೆದು ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇಷ್ಟು ದಿನ ಬರೀ ಸ್ಟಿಚಿಂಗ್ ಸ್ಟಿಚಿಂಗ್ ಅಂದು ಎಲ್ಲ ಬಟ್ಟೆಗಳು ಎಲ್ಲೆಲ್ಲಿ ಬಿದ್ದಿದ್ದುವೋ ನನಗೆ ಗೊತ್ತಾಗಿಲ್ಲ. ಅದಕ್ಕೆ ಮತ್ತೆ ಈಗ ಹೊಳ್ಳ ನಾನು ಇವತ್ತೊಂದು ದಿವಸ ಸೂಟಿ ಎಲ್ಲ ಎಲ್ಲ ನೀಟಾಗಿ ಇಟ್ಕೊಂಡೆ ಅಂದ್ರೆ ನಾಳೆ ಹಿಡಿದು ಮತ್ತೆ ನನಗೆ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ಯಾಕಂದ್ರೆ ಅವೆಲ್ಲ ಎಲ್ಲೆಲ್ಲಿ ಬಿದ್ದಿದ್ವಲ್ಲ ನೀಟಾಗಿ ತೊಗೊಂಡು ಇಟ್ಟು ಅವೆಲ್ಲ ಮತ್ತೆ ಹೊಳ್ಳೆ ಯಾವ ಅರ್ಜೆಂಟ್ ಸ್ಟಿಚಿಂಗ್ ಅದಾವು, ಯಾವ ಲೇಟಾಗಿ ಕೊಡೋದದ ಎಲ್ಲನೂ ಡಿವೈಡ್ ಮಾಡಿಕೊಂಡು ಮಾಡಿದೀವಿ ಅಂತಂದ್ರೆ ಅದನ್ನೂ ಕೆಲಸ ನಮ್ಗೆ ಬೇಗನೆ ಆಗ್ತದೆ ನೋಡಿರಿ. ಇವೆಲ್ಲನೂ ನಾನು ನಾರ್ಮಲಾಗಿ ತಿಂಗ್ಳದಾಗ ಒಂದು ಎರಡು ಮೂರು ಸತಿ ಆದರೂ ಮಾಡ್ತಾ ಇರ್ತೀನಿ. ಬಟ್ ಇವತ್ತು ಅಮಾವಾಸ್ಯೆ ಅದೆಲ್ಲ ಹಿಂಗಾಗಿ ಒಂದು ಸ್ವಲ್ಪ ಸ್ಪೆಷಲ್ಲು ಜಾಸ್ತಿ ಕೇರ್ ತೊಗೊಂಡು ಮಾಡ್ತಾಯಿದ್ದೀನಿ. ಮತ್ತೆಲ್ಲನೂ ಆರಿ ವರ್ಕ್ ಕ್ಲಾಸಿಗೆ ಹೊಂಟಿದ್ನೆಲ್ಲ ಇಷ್ಟು ದಿವಸ, ಆರಿ ವರ್ಕ್ ಕ್ಲಾಸ್ನು ಮುಗೀತು ನಂದು. ಅಲ್ಲಿ ಕ್ಲಾಸ್ ಮುಗಿದಿಂದ ಮತ್ತೆ ಹೊಳ್ಳೆ ನೋಡಿರಿ, ಇದು ನಂದು ಮಷೀನ್ ಎಂಬ್ರಾಯ್ಡ್ರಿ. ನಾನು ಈ ರೀತಿ ಇದು ನೋಡಿರಿ ನಾನೇ ಹಾಕಿದ್ದಿದ್ದು, ಪೀಕೋ ಮಷಿನ್ ಮೇಲೆ ಹಾಕಿದ್ದು. ಈ ರೀತಿ ಕಲಿಬೇಕು ಅನ್ನೋರು ಕೂಡ ನಮ್ಮ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಸ್ಕ್ರೀ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ನೀವು ಜಾಯಿನ್ ಆಗ್ಬೋದು. ಒಂದು ತಿಂಗಳ ಕೋರ್ಸ್ ಇರುತ್ತೆ. ಬರೀ ಇದಕ್ಕೆ ಫೀಸು ಎರಡು ಸಾವಿರ ಮಾತ್ರ. ಬೇಸಿಕ್ಕಿಂದ ಬ್ಲೌಸ್ ಡಿಸೈನ್ಸ್ ತನಕನೂ ನಾನು ಹೇಳ್ಕೊಡ್ತೀನಿ ಒಂದೇ ಒಂದು ತಿಂಗಳೊಳಗಾಗಿ. ಇಂಟ್ರೆಸ್ಟ್ ಇದ್ದವರು ನಮ್ಮ ಆನ್ಲೈನ್ ಕ್ಲಾಸಿಗೆ, ಮಷೀನ್ ಎಂಬ್ರಾಯ್ಡರಿ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಹಾಗೆ ಬ್ಲೌಸ್ ಆನ್ಲೈನ್ ಕ್ಲಾಸ್ ಕೂಡ ಸ್ಟಾರ್ಟಿಂಗ್ ಅದ, ಅವರು ನೀವು ಇಂಟ್ರೆಸ್ಟ್ ಇತ್ತಂದರೆ ಜಾಯಿನ್ ಆಗ್ಬೋದು ಫ್ರೆಂಡ್ಸ್. ಆಮೇಲೆ ಆರಿ ವರ್ಕ್ನು ಕೂಡ ನಂದು ಕಂಪ್ಲೀಟ್ ಆಯಿತು. ಆರಿ ವರ್ಕ್ನು ನಾನು ಕಲಿತಾ ಇದ್ದೀನಿ ಅಂತ ಹೇಳಿದೆ, ನಿಮ್ಗೆ ಹಂಚ್ಕೊಂಡಿದ್ದೆ ಒಂದು ವಿಡಿಯೋದಾಗ, Ambika D fashion channel ಒಳಗೆ ಹಂಚ್ಕೊಂಡಿದ್ದೆ. ಅವು ಎಲ್ಲ ನಿಮ್ಗೆ ಕ್ರಮೇಣ ನಾನು ವಿಡಿಯೋಸ್ಗಳು ಮಾಡಿ ಹಾಕ್ತೇನೆ ಫ್ರೆಂಡ್ಸ್. ಆರಿ ವರ್ಕ್ ಆಯಿತು, ಮಷೀನ್ ಎಂಬ್ರಾಯ್ಡ್ರಿ ಆಯಿತು, ಆಮೇಲೆ ಇದು ಟೇಲ್ರಿಂಗ್ ಆಯಿತು. ಯಾವುದೇ ಒಂದು ನಾನೇನು ಕಲಿತಾ ಇದ್ದೀನಲ್ಲ ಪ್ರತಿಯೊಂದನ್ನು ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ, ನನ್ನ ಜೊತೆ ನಿಮಗೂ ಕಲಿಸ್ತಾ ಇರ್ತೀನಿ. ಟೇಲ್ರಿಂಗ್ ಅಂತೂ ನಾನು ಇಪ್ಪತ್ತು ವರ್ಷ ಆಯಿತು ಫ್ರೆಂಡ್ಸ್. ನಾನು ಹದಿನೈದು ವರ್ಷ ಇದ್ದೆ ಆವಾಗಿನಿಂದ ನಾನು ಟೇಲ್ರಿಂಗ್ ಸ್ಟಾರ್ಟ್ ಮಾಡ್ತಾ ಮಾಡೀನಿ. ಟೇಲ್ರಿಂಗ್ ಅಂತೂ ನನಗೆ ಇಪ್ಪತ್ತು ವರ್ಷದ ಅನುಭವ ಅದ. ಯಾಕಂದ್ರೆ ಇವತ್ತು ನಿನ್ನೆ ಮಾಡಾಕತ್ತಿಲ್ಲ ನಾನು, ತುಂಬ ವರ್ಷಗಳಿಂದನೇ ನಾನು ಟೇಲ್ರಿಂಗ್ ಜರ್ನಿನ ಸ್ಟಾರ್ಟ್ ಮಾಡೀನಿ. ಅದು ಕೂಡ ಒಳ್ಳೆಯ ರೀತಿಯಿಂದನೇ ನನಗೆ ನಡೆದದ, ಅರ್ನ್ ಮಾಡಿ ಕೊಡ್ತಾಯಿದೆ. ಅಷ್ಟೇ ಶ್ರಮಪಟ್ಟು ನಾನು ಮಾಡ್ತಾಯಿದ್ದೀನಿ ನನ್ನ ಕೆಲಸ. ಒಂದು ನಿಮಿಷನೂ ನನಗೆ ಬಿಡುವಿರಂಗಿಲ್ಲ. ಯಾರು ಮನೆಗೆ ಬಂದರು ಅಂತಂದ್ರೆ ನನಗೆ ಫೋನ್ ಹಚ್ಚಾಕ ಅಥವಾ ಮನೆಗೆ ಬರಾಕ ಹೆದರ್ತಾರೆ ನಮ್ಮ ರಿಲೇಷನ್. ಯಾಕಂತಂದ್ರೆ ತುಂಬ ಬ್ಯುಸಿ ಇರ್ತಾಳೆ ಆಕಿ, ಮಾತಾಡ್ತಾಳೋ ಇಲ್ಲೋ. ನಾನು ಮಾತಾಡಂಗೆ ಮಾತಾಡಿರ್ತೀನಿ, ಬಟ್ ಅವ್ರು ಏನು ಅನ್ಕೋತಾರೆ, ಆಕಿ ಯಾವತ್ತಲೂ ಬ್ಯುಸಿನೇ ಇರ್ತಾಳೆ, ಟೈಮ್ ಸಿಗಂಗಿಲ್ಲ, ನಾವು ಹೋಗಿ ಯಾಕೆ ತೊಂದರೆ ಕೊಡೋದು, ಈ ರೀತಿ ಮಾತಾಡ್ತಿರ್ತಾರೆ. ಯಾಕಂದ್ರೆ ನಾನು ಅವ್ರು ಬಂದ್ರೂ ನನ್ನ ಕೈಯಾನ ಕೆಲಸ ಬಿಟ್ಟು ಅವ್ರ ಜೊತೆ ಮಾತಾಡ್ತೀನಿ, ಅವರಿಗೆ ಒಳ್ಳೆಯ ಮಾತು ಮಾತಾಡಿ, ಏನು ಯಾವಾಗಾರು ಬಂದಿರ್ತಾರೆ, ಹೀಗಾಗಿ ಒಳ್ಳೆಯ ಮಾತು ಮಾತಾಡಿ ಕಳಿಸಿರ್ತೀನಿ. ಯಾವುದನ್ನು ಕೂಡ ನಾನು ನೆಗ್ಲೆಕ್ಟ್ ಮಾಡೋಂಗಿಲ್ಲ ಫ್ರೆಂಡ್ಸ. ಇವೆಲ್ಲ ನೋಡಿರಿ ನಾನು ಆರಿ ಮಟೀರಿಯಲ್ಸ್. ಯಾಕಂದ್ರೆ ಇದು ನೋಡಿರಿ ಪರ್ಸ ನಮ್ಮ ಆಫ್ಲೈನ್ ಕ್ಲಾಸಿಗೆ ಸ್ಟೂಡೆಂಟ್ಸ್ ಬರ್ತಿದ್ರು, ಶೋಭಾ ಅನ್ನೋರು, ಅವ್ರು ನನಗೆ ಗಿಫ್ಟಾಗಿ ಕೊಟ್ಟಿದ್ದಂದ್ರೆ ಸ್ಟಿಚ್ ಮಾಡಿ ಕೊಟ್ಟಿದ್ದು ನನಗೆ, ಇದು ತಗೋರಿ ಅಂಥೇಳಿ. ಅದು ತುಂಬ ಯೂಸ್ ಆಗೈತೆ ನನಗೆ ಪೆನ್ ಅದೆಲ್ಲ ಹಾಕಿಡಾಕ. ಇವೆಲ್ಲ ಆರಿ ಮಟೀರಿಯಲ್ಸ್ ಅದಾವೆ ಫ್ರೆಂಡ್ಸ. ಇನ್ನು ಆಚೆ ಕಡೆ ಬಾಕ್ಸ್ ಒಳಗೆ ಅಂದ್ರೆ ಟ್ರೇ ಐತಲ್ಲ, ಆ ಕಡೆ ಒಟ್ಟು ಮಷಿನ್ ಎಂಬ್ರಾಯ್ಡ್ರಿ ಅದಾವು. ಇವು ಏನದ ಆರಿ ನೀಡಲ್ಸ್ ಅದಾವೆ ನೋಡ್ರಿ ಎಲ್ಲ. ಇದ್ರ ಬಗ್ಗೆ ಎಲ್ಲನೂ ನಾನು ಒಮ್ಮೆ ವೀಡಿಯೋ ಮಾಡಿ ನೀಟಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಆರಿ ನೀಡಲ್ಸು ಏನೇನು ನಾ ಕಲ್ತೀನಿ ಎಲ್ಲನೂ ಕೂಡ. ಇವೇನದ ಬೀಡ್ಸು, ಕುಂದನ್ಸ್, ಆಮೇಲೆ ಶುಗರ್ ಬೀಡ್ಸು ಎಲ್ಲ ಥರ ನಾನು ನನಗೆ ಎಷ್ಟು ಬೇಕಷ್ಟು ತೊಗೊಂಬಂದೀನಿ. ಇವು ಕೂಡ ಕುಂದನ್ಸ್ ಅದಾವು.
ಎಲ್ಲನೂ ಒಂದ್ರಾಗೆ ಹಾಕಿ ಇಟ್ ನೀಟಾಗಿ ಇಡ್ಬೇಕು. ಯಾಕಂದ್ರೆ ಅಲ್ಲಲ್ಲಿಗೆ ಬಿದ್ದು ಅಂತಂದ್ರೆ ನಾನು ಅಮೌಂಟ್ ಕೊಟ್ಟು ತಂದಿರ್ತೀನಿ, ಸುಮ್ಮನೆ ವೇಸ್ಟ್ ಆಕಾವ ಫ್ರೆಂಡ್ಸ್. ಅವು ನೀಟಾಗಿ ಇಟ್ಕೋಬೇಕು ನಾವು ಯಾವುದೇ ಆಗೋಲಕ್ಕ. ಇವತ್ತು ಹೆಂಗೂ ನಂಗೆ ಟೈಮ್ ಇತ್ತು, ಸ್ಟಿಚಿಂಗ್ ಮಾಡೋಂಗಿಲ್ಲ ಅಂದ್ಕೊಂಡು ಇವತ್ತೆಲ್ಲನೂ ಇದನ್ನು ತೆಗ್ದೀನಿ. ನೀಟ್ ಮಾಡಿ ಇಟ್ಕೊಂಡೆ ಅಂತಂದ್ರೆ ನನಗೂ ಅನುಕೂಲ. ಯಾಕಂದ್ರೆ ನೀಟ್ ಇದ್ದು ಅಂತಂದ್ರೆ ಹೊಲ್ಯಾಕೆ ಮನಸ್ಸು ಬರ್ತದೆ. ಕಚಿಬಿಚಿ ಕಚಿಬಿಚಿ ಆದ್ರೆ ಯಾವ್ದು ಹೊಲಿಲಿ ಯಾವ್ದು ಬಿಡಲಿ ಅನಿಸ್ಬಿಡ್ತದೆ. ಆಮೇಲೆ ಬಟ್ಟೆಗೂ ಕೂಡ ತುಂಬ ಜನ ಕಾಲ್ ಮಾಡ್ತಾ ಇದ್ದಾರೆ. ನನ್ನ ಬಟ್ಟೆ ಅದಾವ ಅಂದರೆ ನಾನು ಆರಿ ವರ್ಕ್ ಕ್ಲಾಸಿಗೆ ಹೋಗೋ ಹೊತ್ನ್ಯಾಗ ನನಗೆ ತುಂಬ ಜನ ಕಾಲ್ ಮಾಡಿದರು. ಏನಂತಂದ್ರೆ ಬಟ್ಟೆ ಇದಾವ್ರಿ ನಮ್ಮ ಯಾವಾಗ ಸ್ಟಿಚ್ ಮಾಡಿಕೊಡ್ತೀರಿ ಅಂತ ಹೇಳಿ. ಇಲ್ಲರಿ, ನಾನು ಒಂದು ಸ್ವಲ್ಪ ಆರಿ ಕ್ಲಾಸಿಗೆ ಹೊಂಟೀನಿ, ಹಿಂಗಾಗಿ ನನಗೆ ಸ್ಟಿಚ್ ಮಾಡೋಕೆ ಈಗ ಟೈಮ್ ಇಲ್ಲ, ಒಂದು ತಿಂಗಳ ಬಿಟ್ಟು ಬಂದ್ರೆ ನಾನು ಹೊಲ್ದು ಕೊಡ್ತೀನಿ ರೀ, ಮತ್ತು ನಿಮ್ಗೆ ಅರ್ಜೆಂಟ್ ಇದ್ರೆ ನೀವು ಬೇರೆ ಕಡೆ ಹಾಕ್ರಿ ಅಂತ ನಾನು ಹೇಳಿದ್ದೆ ಅವರಿಗೆ. ಬಟ್ ಅವರು ನಿನ್ನೆ ಕಾಲ್ ಮಾಡಿ ಇಲ್ಲರಿ ನಾನು ಎಲ್ಲಿ ಹಾಕಿಲ್ಲ, ನಿಮ್ಮ ಕಡೆನೇ ಸ್ಟಿಚ್ ಮಾಡಿಸ್ಬೇಕಂತ ಹೇಳಿ ಯಾವಾಗ ಬರೋಣ್ರಿ ಅಂತಂದ್ರೆ ಎರಡು ದಿವ್ಸನಾಗ ಬರ್ರಿ ಅಂತ ಹೇಳೀನಿ. ಅವರು ಕೂಡ ಬಂದರು ಅಂದ್ರೆ ಅವ್ರಿಗೂ ಕೂಡ ನಾನು ಬಟ್ಟೆನ ಸ್ಟಿಚ್ ಮಾಡಿಕೊಡ್ಬೇಕು. ಈ ಸದ್ದ ಆಲ್ರೆಡಿ ಇಷ್ಟು ಬ್ಲೌಸ್ ಅದಾವೆ ಫ್ರೆಂಡ್ಸ, ಇದ್ರೊಳಗೆ ಆರಿ ವರ್ಕ್ ಹಾಕು ಬ್ಲೌಸ್ ಅದಾವು, ಅವನು ಕೂಡ ಹಿಡ್ದೀನಿ ನಾನು ಈಗೇನೆ. ಫಿನಿಶಿಂಗ್ ಅದೆಲ್ಲ ಅದು ಬ್ಲೌಸ್ ಹಾಕಿದ್ದು ತೋರಿಸ್ತೀನಿ. ಇದು ಒಂದು ಸಾರಿ ಕುಚ್ಚ ನಮ್ಮ ಸ್ಟೂಡೆಂಟ್ಸ್ ಹಾಕಿ ಕೊಟ್ಟಿದ್ದದು. ನಮ್ಮ ಆಫ್ಲೈನ್ ಕ್ಲಾಸಿಗೆ ಏನು ಸ್ಟೂಡೆಂಟ್ಸ್ ಬರ್ತಾರಲ್ಲ ಅವರು ಹಾಕಿ ಕೊಟ್ಟಾರ. ನಾನು ಕುಚ್ಚು ಹಾಕಂಗಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ನನಗೆ ಶೋಲ್ಡ್ರ್ ಪೇನ್ ಜಾಸ್ತಿ ಬರ್ತೈತಿ. ನನಗಿದು ಕುಚ್ಚುನು ಆ ಕ್ರೋಶ ಕುಚ್ಚ ಅಷ್ಟು ಶೋಲ್ಡ್ರ್ ಪೇನ್ ಬರಂಗಿಲ್ಲ. ಅವು ಜಾಲ್ರಿ ಜಾಲ್ರಿ ಏನು ಬರ್ತಾವಲ್ಲ ಆ ಥರ ನನಗೆ ಶೋ ಹಾಕೋಕ್ಕಾಗಲ್ಲ, ಯಾಕಂದ್ರೆ ಶೋಲ್ಡ್ರ್ ಪೇನ್ ಬರ್ತೈತಿ. ನಾನು ಇನ್ನೂ ಕೋ ನೋಡಿರಿ ಇವೆಲ್ಲ ಒಂದೇ ಕಸ್ಟಮರ್ ಬ್ಲೌಸ್ಗಳು. ಆಲ್ರೆಡಿ ಅರ್ಧ ಸ್ಟಿಚ್ ಮಾಡೀನಿ, ಇನ್ನು ಅರ್ಧ ಹಾಗೆ ಬಿದ್ದಾವು. ಅವರು ಕಾಲ್ ಮಾಡಿದರು, ಆಗವೇನ್ರಿ ಬ್ಲೌಸಸ್ ಅಂಥೇಳಿ. ಅವ್ರಿಗೂ ಕೂಡ ನಾನು ಇಲ್ಲರಿ ಇನ್ನೊಂದು ಮೂರು ನಾಲ್ಕು ದಿವಸ ಟೈಮ್ ಕೊಡಿರಿ, ಅಷ್ಟು ನಾನು ನೀಟಾಗಿ ಸ್ಟಿಚ್ ಮಾಡಿಕೊಟ್ಬಿಡ್ತೇನೆ ನಿಮ್ಗಂತ ಹೇಳಿ ಹೇಳೀನಿ. ಒಂದೇ ಕಸ್ಟಮರ್ ಬ್ಲೌಸ್ ಹಾಕಿದ್ರು ಅಂತಂದರು ನಾನು ನಾಲ್ಕೈದು ಸಾವಿರ ರೂಪಾಯಿ ಬಿಲ್ ಆಗಿರ್ತದೆ ಫ್ರೆಂಡ್ಸ್ ಒಬ್ಬೊಬ್ರು ಕಸ್ಟಮರ್ದು. ನೋಡಿರಿ ಇವೆಲ್ಲ ಬಟ್ಟೆಗಳಿಷ್ಟು ಜಮಾ ಮಾಡಿಟ್ಟೀನಿ. ಇವೆಲ್ಲ ನನಗೆ ಇನ್ನು ಟೈಮ್ ಸಿಕ್ಕಾಗ ಬಡ ಬಡ ಸ್ಟಿಚ್ ಮಾಡಿಬಿಡ್ಬೇಕು. ಮಷೀನ್ ಎಂಬ್ರಾಯ್ಡ್ರಿ ಕೂಡ ಸ್ಟಾರ್ಟ್ ಅದ. ಯಾವಾಗ ಅಂತಂದ್ರೆ ಸೋಮ್ ಸೋಮವಾರದಿಂದ ಜುಲೈ ಎಂಟನೇ ತಾರೀಕಿನಿಂದ ಮಷೀನ್ ಎಂಬ್ರಾಯ್ಡ್ರಿ ಕ್ಲಾಸಸ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಜಾಯಿನ್ ಆಗಬೇಕು ಅಂತೇಳಿ ಇಂಟ್ರೆಸ್ಟ್ ಅದಲ್ಲ, ದಯವಿಟ್ಟು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರುವಂಥ ನಂಬರ್ಗೆ ಜಾಯಿನ್ ಆಗಿರಿ, ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ ಫ್ರೆಂಡ್ಸ್. ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ಗೆ ಫುಲ್ ಡೀಟೇಲ್ಸ್ ಆಗಿ ನಾನು ಹೇಳ್ತೀನಿ. ವಾಟ್ಸಪ್ ಮಾಡಿದರೆ ಬೆಟರ್, ಕಾಲ್ ಮಾಡೋಕ್ಕಿಂತ ವಾಟ್ಸಪ್ ಮಾಡಿದರೆ ನಿಮ್ಗೆ ಅದ್ರ ಡೀಟೇಲ್ಸ್ ಎಲ್ಲ ನಾನು ಹೇಳ್ತೀನಿ. ಯಾಕಂದ್ರೆ ಈ ರೀತಿ ನೀವು ನೋಡಿರಿ ಗಜಿಬಿಜಿ ಇಟ್ಟು ನೋಡಿರಿ ಮನಸ್ಸೇ ಬರಂಗಿಲ್ಲ ಸ್ಟಿಚ್ ಮಾಡ್ಲಾಕ. ವಾ ನನಗೆ ಏನು ಒಬ್ರು ಕೇಳಿದ್ರಲ್ಲ ಅಮಾಸೆ ದಿವ್ಸ ಹೊಲಿತೀರೇನಂತ, ಏ ಹೊಲಿಬೇಡ್ರಿ ಯಾರು ದಯವಿಟ್ಟು, ಯಾಕಂದ್ರೆ ಅದು ಲಕ್ಷ್ಮಿ ಅಮಾಸಿಗೆ ಒಂದು ದಿವ್ಸರೇ ಸೂಟಿ ಕೊಡೋನು.
ನೋಡಿರಿ, ಈ ರೀತಿ ಎಲ್ಲ ನಾನು ನೀಟ್ ಮಾಡಿಕೊಂಡೆ. ಎಕ್ಸ್ಟ್ರಾ ಏನೇನದೆಲ್ಲ ತೆಗೆದು ಒಗೆದೆ. ಆದಷ್ಟು ನೀಟ್ ಮಾಡ್ಕೊಂಡಷ್ಟು ನಮಗೆ ಚಲೋ, ಯಾಕಂದ್ರೆ ಗಜಿಬಿಜಿ ಗಜಿಬಿಜಿ ಇದ್ದಷ್ಟು ಅದು ಹೊಲಿಲಕ್ಕೆ ಮನಸ್ಸು ಬರಂಗಿಲ್ಲ ಫ್ರೆಂಡ್ಸ್. ಇಟೆಲ್ಲ ಮಾಡಿ ಇದೇನದ ಚಿಂದಿ ಚೀಲ ನನಗೆ ಬೇಕಾಗಿದ್ದೆಲ್ಲ ಇವೇನದ ನೋಡ್ರಿ, ಇವು ಆರಿ ವರ್ಕ ಬ್ಲೌಸಿಗೆ ನಾವು ಸೈಡ ಬಟ್ಟೆ ಕೊಡ್ತೀವಲ್ಲ ಅವು, ಅದನ್ನು ಕೂಡ ಒಂದು ವಿಡಿಯೋ ಮಾಡ್ತೀನಿ ನಾನು. ಸೈಡ್ ಬಟ್ಟೆ ಯಾವ ರೀತಿ ಹಚ್ಚುವುದಂತೆ ಆರಿ ವರ್ಕ್ ಹಾಕುವ ಹೊತ್ನ್ಯಾಗ ಸ್ಲೀವ್ಸಿಗಾಗಲಿ ಹಿಂಭಾಗಕ್ಕಾಗಲಿ. ಆಮೇಲೆ ಕಿಟಕಿಗಳದು ಎಲ್ಲ ಇವತ್ತು ಫುಲ್ ಕ್ಲೀನಿಂಗ್ ಮಾಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಮಾತಾಡೋದ್ರಾಗ ಒಂದು ಸ್ವಲ್ಪ ಏನರ ಹೆಚ್ಚು ಕಮ್ಮಿ ಆದ್ರೂ ದಯವಿಟ್ಟು ಕ್ಷಮಿಸಿ. ನೋಡಿರಿ, ಎಲ್ಲ ನೀಟ್ ಮಾಡಿದ್ದಾಯಿತು. ಈ ಚಿಂದಿ ಚೀಲ ತುಂಬ ನಾನು ಎಸೆದು ಬಿಡ್ತೀನಿ, ಯಾಕಂದ್ರೆ ಒಮ್ಮಲ್ಗೆ ಇಷ್ಟು ಇಷ್ಟು ಚೆಲ್ಲಂಗಿಲ್ಲ, ನಾ ಒಟ್ಟು ಗೊಳೆ ಮಾಡಿ ಇಟ್ಟಿರ್ತೀನಿ ಫ್ರೆಂಡ್ಸ್. ಒಂದೊಂದು ಸತಿ ಬ್ಲೌಸ್ ಸ್ಟಿಚ್ ಮಾಡಿದಾಗ ಅವೆಲ್ಲ ಬೇಕಾಗ್ತಾವೆ, ಹಿಂಗಾಗಿ ತೆಗೆದಿಟ್ಟಿರ್ತೀನಿ, ಅದು ತುಂಬ ನಾನೇ ಒಗೆದು ಬಿಡ್ತೀನಿ. ನೋಡಿರಿ, ಕಸನೂ ಹುಡುಗಿದೆ, ಇಷ್ಟು ನೀಟ್ ಆಯ್ತು ನೋಡಿರಿ ಎಲ್ಲನೂ. ಮಷಿನ್ ನೀಟಾಗಿ ಒರ್ಸೀನಿ ನೋಡಿರಿ, ರೂಮ್ ಯಾವ ರೀತಿ ಆಯ್ತು ಅಂಥೇಳಿ. ಇದು ನಂದು ಹೊಲಿಗೆ ರೂಮ್ ಫ್ರೆಂಡ್ಸ್. ಇದು ಪೂರ್ತಿ ನಾನು ಹೊಲಿಗೆಗೆ ಮಾಡ್ಕೊಂಡ್ಬಿಟ್ಟಿನಿ ಈ ರೂಮ. ಮುಂಜಾನೆ ಏನದ ಹೊಲಿಗೆ ಕ್ಲಾಸಿಗೆ ಬರ್ತಾರೆ ಮಂದಿ. ಓಕೆ ಫ್ರೆಂಡ್ಸ್, ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.